ನಮಸ್ತೆ ವೀಕ್ಷಕರೇ, ಹಿಂದೆಲ್ಲ ಜೂಜಾಟ ಎನ್ನೋದು ದುಡ್ತಿದ್ದ ಶ್ರೀಮಂತರಿಗಷ್ಟೇ ಇತ್ತು. ಆದರೆ ಈಗ ಸಮಾಜದ ಹಿರಿಯ ಕಿರಿಯರು ಬಹುತೇಕ ವರ್ಗದವರು ಈ ಆನ್ಲೈನ್ ಬೆಟ್ಟಿಂಗ್ ಹಿಂದೆ ಬಿದ್ದಿದ್ದಾರೆ. ಈಗ IPL ಸಂದರ್ಭದಲ್ಲಿ ಬೆಟ್ಟಿಂಗ್ ಜೋರಾಗಿದೆ. ಪ್ರಸ್ತುತ ಇದು ಮೈಕ್ರೋ ಫೈನಾನ್ಸ್ಗಿಂತ ದೊಡ್ಡ ಸಮಸ್ಯೆಯಾಗಿ ಶುರುವಾಗ್ತಾ ಇದೆ. ಆನ್ಲೈನ್ ಜೂಜಿನಿಂದ ಬದುಕೇ ಮೂರಬಟ್ಟೆ ಆಗೋಗಿದೆ. ರಾತ್ರೋರಾತ್ರಿ ಕೋಟ್ಯಾಧಿಪತಿಗಳಾಗ್ತೀವಿ ಅನ್ನೋ ಭ್ರಮೆ ಹುಟ್ಟಿಸೋ ಈ ಆಕರ್ಷಕ ಜಾಹೀರಾತುಗಳು ಯುವ ಪೀಳಿಗೆಯನ್ನು ಮರಳು ಮಾಡ್ತಾ ಇದೆ. ಪರಿಣಾಮ ಪ್ರೌಢಶಾಲಾ ಹಂತದಲ್ಲಿಯೇ ಕ್ರಿಕೆಟ್ ಬೆಟ್ಟಿಂಗ್ಗೆ ಸಿಲುಕಿ ಮಕ್ಕಳು ಶಾಲಾ ಕಾಲೇಜುಗಳಿಂದ ಹಿಂದುಳಿತಾ ಇದ್ದಾರೆ. ಇದು ಒಂದು ಸಾಮಾಜಿಕ ಪಿಡುಗಾಗ್ತಾ ಇದೆ. ಉದಾಹರಣೆ, ಆತ ಒಬ್ಬ ಉತ್ತಮ ಸಂಬಳ ಖಾಸಗಿ ನೌಕರ, ಉತ್ತಮ ಸಂಬಳ ಬರ್ತಾ ಇತ್ತು. ಮನಸ್ಸು ಮಾಡಿದರೆ ರಾಜನಂತೆ ಬದುಕಬೋದಾಗಿತ್ತು. ಆದರೆ IPL betting ಚಟ ಬದುಕಿನ ಖುಷಿ ಕಸ್ಕೊಳ್ಳುತ್ತೆ. ಈ ಗೀಳಿಂದಾಗಿ ಸುಮಾರು 1 ಕೋಟಿ ರೂಗಳಷ್ಟು ಅಧಿಕ ಸಾಲ ಮಾಡ್ತಾನೆ. ನಿರಾಸಕ್ತಿಯಿಂದ ಕೆಲಸ ಕಳೆದುಕೋತಾನೆ. ಬದುಕು ಮೂರಾ ಬಟ್ಟೆ ಆಗುತ್ತೆ. ಉಜ್ವಲ ಭವಿಷ್ಯದ ಕನಸು ಹೊತ್ತಿದ್ದ 23 ವರ್ಷದ ಯುವಕ ದುಡಿಮೆಗೆ ಟ್ಯಾಕ್ಸಿ ನಡೆಸ್ತಾ ಇದ್ದ. ಆದರೆ ಕ್ರಿಕೆಟ್ ಆನ್ಲೈನ್ ಬೆಟ್ಟಿಂಗ್ ಚಟ ಮೈತುಂಬ ಸಾಲ ಮಾಡ್ಕೊಳ್ಳುವಂತೆ ಮಾಡುತ್ತೆ. ದುಡಿಮೆಯ ಕಡೆಗೂ ಆಸಕ್ತಿ ಕಳ್ಕೊಳ್ತಾನೆ. ಕೊನೆಗೆ ಸಾಲ ತೀರಿಸಲಾಗದೆ ಆತ್ಮಹತ್ಯೆಗೆ ಶರಣಾಗ್ತಾನೆ. ಸಾವಿಲ್ಲದ ಮನೆಯ ಸಾಸಿವೆ ಯಾವ ರೀತಿಯಲ್ಲಿ ತರೋದು ಕಷ್ಟವೋ ಹಾಗೆ ಹುಡುಕ್ತಾ ಹೋದರೆ ಪ್ರತಿ ಮನೆಯಲ್ಲಿ ಬೆಟ್ಟಿಂಗ್ ಹಾವಳಿಗೆ ತುತ್ತಾದವರು ಸಿಗ್ತಾರೆ. ಮನೆಯ ಆಧಾರದ ಸ್ತಂಭವಾದವರೇ ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಗೀಳಿಗೆ ಸಿಲುಕಿ ಹೊರಬರಲು ಕಷ್ಟಪಡ್ತಾ ಇದ್ದಾರೆ. IPL ಪಂದ್ಯ ಶುರುವಾದರೆ ಮನೆ ಹಾಲ್ನ ಗೋಡೆಗೆ ಅಳವಡಿಸಿರೋ ಟಿವಿಲಿ ಪಂದ್ಯದ ಪ್ರತಿ ಕ್ಷಣಗಳನ್ನು ಕುಟುಂಬವಿಡೀ ಸಂಭ್ರಮಿಸ್ತಾ ಇರುತ್ತೆ. ಅದ್ಯಾಕೋ ಈ ಕರೋನಾ ಬಂದು ಹೋದ್ಮೇಲೆ ನಮ್ಮ ಕಿರಿ ಮಗ ಆಟ ಆರಂಭ ಆಗೋ ಮುಂಚೆನೇ ರೂಮ್ ಸೇರ್ಕೋತಾ ಇದ್ದಾನೆ ಅಂತ ಅಂದ್ಕೋತಾ ಇದ್ದಾರೆ. ಹೋಗ್ಲಿ, ಈಗ PUC ಶುರುವಾಗ್ತಾ ಇದೆ, ಓದ್ತಾ ಇದ್ದಾರೆ ಅಂದರೆ ಅದು ಇಲ್ಲ. ಇದೇ ವರ್ತನೆ ಮುಂದುವರಿತಾ ಹೋದರೆ ಹೋಗ್ತಾ ಮಾನಸಿಕವಾಗಿ ಜರ್ಜರಿತನಾದಾಗ ಮನೆಯವರ ಅನುಮಾನಗೊಂಡು ಕೌಟುಂಬಿಕ ಮನೋವೈದ್ಯರ ಹತ್ರ ಕರ್ಕೊಂಡು ಹೋದಾಗ ಗೊತ್ತಾಗುತ್ತೆ ಇವನು ಆನ್ಲೈನ್ ಬೆಟ್ಟಿಂಗ್ ಕೂಪಕಲ್ಲಿ ಬಿದ್ದಿದ್ದಾನೆ ಅಂತ. ಆಗ ಆ ಗೀಳಿಂದ ಹೊರಬರೋದಕ್ಕೆ ಡಿ ಅಡಿಕ್ಷನ್ ಸೆಂಟ್ರಿಗೂ ಕೂಡ ಕರ್ಕೊಂಡು ಹೋಗ್ತಾರೆ. ಈ ಬೆಟ್ಟಿಂಗ್ ಆಡೋರ ಲಕ್ಷಣಗಳೇನು? ಇದನ್ನು ಯಾವ ರೀತಿ ಕಂಡುಹಿಡಿಬೋದು? ಮೊಬೈಲನ್ನು ಅತಿಯಾಗಿ ವೀಕ್ಷಣೆ ಮಾಡೋದು, ಬೇರೆಯವರೊಂದಿಗೆ ಬೆರೆಯಲು ಹಿಂದೇಟು ಹಾಕೋದು, ಮನೆಯಲ್ಲಿ ಇಲ್ಲವೇ ಕಚೇರಿಯಲ್ಲಿ ಒಂಟಿಯಾಗಿರಲು ಇಷ್ಟಪಡ್ತಿರ್ತಾರೆ, ನಿತ್ಯದ ಚಟುವಟಿಕೆಗಳ ಮೇಲೆ ನಿರಾಸಕ್ತಿಯಾಗಿರುತ್ತೆ, ಊಟ, ನಿದ್ರೆ, ಆರೋಗ್ಯ ಎಲ್ಲನೂ ಏರುಪೇರಾಗ್ತಾ ಇರುತ್ತೆ, ಹತಾಶೆ ತಾಳಲಾಗದೆ ಏಕಾಏಕಿ ಅತಿರೇಕಕ್ಕೆ ಸಿಟ್ಟು ಹಾಕ್ತಾರೆ, ಆತ್ಮಹತ್ಯೆ ಮಾಡ್ಕೋತಾರೆ. ಈ ಬೆಟ್ಟಿಂಗ್ ಆ್ಯಪ್ಗಳ ಸೈಕಾಲಜಿ ಏನು? ಆರಂಭದ ಗೆಲುವಿನಿಂದ ಬೆಟ್ಟಿಂಗ್ ಆಡುವ ಹುಮ್ಮಸ್ಸು ಹೆಚ್ಚುತ್ತೆ. ಮನೆಯವ್ರಿಗೂ ಇದನ್ನು ಬೆಂಬಲಿಸ್ತಾರೆ. ಫಾರ್ ಎಕ್ಸಾಂಪಲ್, 1,000 ಹಾಕ್ತಾರೆ, 2,000 ಬರುತ್ತೆ, 2,000 ಹಾಕ್ತಾರೆ, 4,000 ಬರುತ್ತೆ, 10,000 ಹಾಕ್ತಾರೆ, 20,000 ಬರುತ್ತೆ. ಈ ಥರ ಅವ್ರಿಗೆ ಇದು ಆಡೋದ್ರಿಂದ ತುಂಬ ಹುಮ್ಮಸ್ಸು ಬರುತ್ತೆ. ಹಣದ ಕೊರತೆ ಆದಾಗ ಅಮ್ಮ, ಅಜ್ಜ, ಅಜ್ಜಿಗೆ ಭಾವನಾತ್ಮಕವಾಗಿ ಬೆದರಿಸಿ ಹಣ ವಸೂಲಿ ಮಾಡೋದು, ಮತ್ತು ಬೆದರಿಸೋದ್ರು ದುಡ್ಡು ಗಿಟ್ಟದಿದ್ದಾಗ ಕಳ್ಳತನ ಮಾಡೋದು, ಕಷ್ಟಪಡದೆ ಹಣ ಮಾಡ್ಬೋದು ಅನ್ನೋ ಮಾನಸಿಕ ವೃದ್ಧಿ, ಮತ್ತು ಹಣ ಕಳ್ಕೊಂಡಾಗ ಮುಂದಿನ ಬಾರಿ ಹಣ ಬಂದೇ ಬರುತ್ತೆ ಅನ್ನೋ ಹುಸಿ ನಂಬಿಕೆ.
ಈ ದೇಶದಲ್ಲಿ ಬೆಟ್ಟಿಂಗ್ ಸಂಖ್ಯೆ ಎಷ್ಟಿದೆ? 2023ರ ಅಂತ್ಯಕ್ಕೆ ಕ್ರಿಕೆಟ್ ಬೆಟ್ಟಿಂಗ್ ವ್ಯವಹಾರ 200 ಕೋಟಿ ಮತ್ತು ಕಾನೂನು ಬಾಹಿರ ಬೆಟ್ಟಿಂಗ್ ಮಾರುಕಟ್ಟೆ ಮೌಲ್ಯ 8 ಲಕ್ಷ ಕೋಟಿ ಮತ್ತು US dollar cricket betting ಆದಾಯ 2 ಶತಕೋಟಿ ಡಾಲರ್ನಷ್ಟು. ಈ ವ್ಯಸನದಿಂದ ಹೊರಬರೋದು ಹೇಗೆ? ಮೊದಲು ಈ ಬೆಟ್ಟಿಂಗ್ ವ್ಯಸನಕ್ಕೆ ಯಾರು ಬಿದ್ದಿರ್ತಾರೋ ಅವ್ರಿಗೆ ಅರಿವು ಮೂಡಿಸ್ಬೇಕು. ಇದರಿಂದ ಏನೇನು ತೊಂದರೆಗಳಾಗುತ್ತೆ ಪ್ರತಿಯೊಂದನ್ನು ನಾವು ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಆನ್ಲೈನ್ ಬೆಟ್ಟಿಂಗ್ ವ್ಯಸನಗಳನ್ನ ತೀವ್ರವಾಗಿ ಈ ಸಮಸ್ಯೆಗೆ ತುತ್ತಾದಾಗ ಸೈಕಲಾಜಿಸ್ಟ್ ಹತ್ರ ಕರ್ಕೊಂಡು ಹೋಗಬೇಕಾಗುತ್ತೆ, ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟು ಯಾವುದೇ ವ್ಯಸನದಿಂದ ಹೊರಬರೋದು ಅಷ್ಟು ಸುಲಭ ಅಲ್ಲ. ಇದು ಹೆಂಗೆ ಸಿಗರೇಟು, ಡ್ರಿಂಕ್ಸು ಅದಕ್ಕಿಂತ ದೊಡ್ಡ ಮಟ್ಟಿಗೆ ಇದನ್ನು ಚಟ ಆಗಿರುತ್ತೆ. ಸೊ ಅದರಿಂದ ಒಂದೇ ಸರಿ ನಿಲ್ಲಿಸು ಅಂದರೆ ಆಗಲ್ಲ, ಇದು ಹಂತ ಹಂತದಲ್ಲಿ ನಿಲ್ಲಿಸ್ತಾ ಹೋಗಬೇಕಾಗುತ್ತೆ. ಮತ್ತು ಹಣ ಕಳ್ಕೊಂಡಾಗ ಅದನ್ನು ನೋಟ್ಬುಕ್ನಲ್ಲಿ ದಾಖಲಿಸಬೇಕು. ಇದರಿಂದ ನಷ್ಟದ ಲೆಕ್ಕ ಸುಲಭವಾಗಿ ಸಿಗುತ್ತೆ. ವ್ಯಸನದಿಂದ ಹೊರಬರಲು ನಷ್ಟದ ಲೆಕ್ಕ ಉತ್ತಮ ಉದಾಹರಣೆಯಾಗುತ್ತೆ. ಕೊನೆಯದಾಗಿ, ಈ ಜೂಜಿಗೆ ಹಿರಿಯ ಕಿರಿಯರೆನ್ನುವ ಭೇದ ಭಾವ ಇಲ್ಲ. ಇಂದಿನ ಮಕ್ಕಳು ಸಾಮಾಜಿಕ ಅನುಬಂಧಗಳಿಂದ ವಿಮುಕ್ತರಾಗ್ತಾ ಇದ್ದಾರೆ. ಜೊತೆಗೆ ಹಿರಿಯರಲ್ಲಿಯೇ ಸಂಸ್ಕಾರ, ತಾಳ್ಮೆ, ಪ್ರೀತಿಗಳಿಲ್ಲ. ಅದಕ್ಕೆ ಪೂರಕವಾಗಿ ಈ ಕೋವಿಡ್ ಕಾಲದಲ್ಲಿ ಸುಲಭವಾಗಿ ಮಕ್ಕಳ ಕೈಗೆ ಮೊಬೈಲ್ ಸಿಕ್ಬಿಡ್ತು. ಅಲ್ಲಿಂದ ಆರಂಭವಾದ ಈ ಸಮಸ್ಯೆ ಈಗ ಪೆಡಂಭೂತವಾಗಿ ಕಾಡ್ತಾ ಇದೆ. ಮುಂಚೆ ಶ್ರೀಮಂತರಷ್ಟೇ ಆನ್ಲೈನ್ ಬೆಟ್ಟಿಂಗ್ಗೆ ಬಲಿಯಾಗ್ತಾ ಇದ್ರು. ಈಗ ಚಾಲಕರು, ಶಿಕ್ಷಕರು, IT ಉದ್ಯೋಗಿಗಳು, ಬಡವರು, ಮಧ್ಯಮ ವರ್ಗದವರು ಪ್ರತಿಯೊಬ್ಬರು ಇದರಲ್ಲಿ ತೊಡಗಿಕೊಂಡಿದ್ದಾರೆ. ಹಿರಿಯ ಕಿರಿಯರೆನ್ನದೇ 13 ವರ್ಷದಿಂದ ಹಿಡಿದು ಈ ಗೀಳಿಗೆ ದಾಸರಾಗ್ತಾ ಇದ್ದಾರೆ. ಅದೇ ಒಂದು ದೊಡ್ಡ ಕಳವಳ ಆಗಿದೆ. ಶಾಲೆಗೆ ಚಕ್ಕರ್ ಹಾಕೋದ್ರಿಂದ ಹಿಡಿದು ಹಿಂಸಾತ್ಮಕ ಚಟುವಟಿಕೆಗಳವರೆಗೂ ಮಕ್ಕಳನ್ನು ಪ್ರಚೋದಿಸ್ತಾ ಇದೆ. ಇವೆಲ್ಲವನ್ನು ನಿಗ್ರಹಿಸುವ ಬಹುದೊಡ್ಡ ಜವಾಬ್ದಾರಿ ನಮ್ಮ ನಾಗರಿಕ ಸಮಾಜದ ಮೇಲಿದೆ.